ನಮಸ್ತೆ ಸ್ನೇಹಿತರೆ, ಹೇಮಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋ ಒಳಗೆ ನಾವು ಬೀಟ್ರೂಟ್ ಜಾಮನ್ನು ಹೇಗೆ ಮಾಡಬೇಕು ಅನ್ನೋದನ್ನು ನೋಡ್ಕೊಳ್ಳೋಣ. ಸೇಮ್ ಟು ಸೇಮ್ ಅಂಗಡ್ಯಾಗ ಸಿಗೋ ಥರನ ನಾವು ಬೀಟ್ರೂಟ್ ಜಾಮನ್ನು ಮಾಡ್ಕೊಳ್ಳೋಣ ರೀ. ಓಕೆ, ಇದನ್ನು ನೀವು ಫ್ರಿಜ್ ಒಳಗೆ ಸ್ಟೋರ್ ಮಾಡಿಟ್ರಪ್ಪ ಅಂತಂದ್ರೆ ಒಂದು ತಿಂಗಳು ಅಥವಾ ಒಂದು ತಿಂಗಳವರೆಗೂ ಇಟ್ಕೊಳ್ಬೋದು ರೀ. ಒಂದು ತಿಂಗಳವರೆಗೂ ಅದು ಉಳಿಯೋದೇ ಇಲ್ಲರಿ. ಯಾಕಪ್ಪ ಅಂದ್ರೆ ಅಷ್ಟು ಟೇಸ್ಟಿನ ಆಗಿರುತ್ತೆ. ಓಕೆ, ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ Subscribe ಮಾಡಿ. ಓಕೆ, ಬರ್ರಿ ಇವಾಗ ಚಾಲೂ ಮಾಡೋಣ. ನಾನು ಒಂದು ಆ್ಯಪಲ್ ತೊಗೊಂಡೇನ್ರಿ, 2 ಬೀಟ್ರೂಟ್ ತೊಗೊಂಡೇನ್ರಿ. ಓಕೆ, ಬೀಟ್ರೂಟ್ ಮೇಲಿನ ಸೊಪ್ಪೆ ಆಮೇಲೆ ಆ್ಯಪಲ್ ಮೇಲಿನ ಸೊಪ್ಪೆ ಎಲ್ಲ ತೆಗ್ದು ಹಾಕಿಬಿಟ್ಟು ಈ ಥರ ಸಣ್ಣ ಸಣ್ಣದಾಗಿ ಪೀಸ್ಗಳನ್ನು ಮಾಡ್ಕೊಂಡು ಇಟ್ಕೊಂಡಿದ್ದೆ ರೀ. ಆಮೇಲೆ ಇನ್ನೊಂದು ಕಡೆ ಒಲೆ ಮೇಲೆ ಕಡಾಯಿ ಇಟ್ಟು ಕಡಾಯಿ ಒಳಗೆ ನೀರು ಹಾಕ್ಕೊಂಡು ನಾನು ಒಂದು 20 ನಿಮಿಷ ಅದನ್ನು ಸ್ಟೀಮ್ ಮಾಡ್ಕೊಂಡಿದ್ದೀನಿ ರೀ. ಈ ಥರ ಒಂದು 20 ನಿಮಿಷ ಅದ್ರ ಮೇಲೆ ಮುಚ್ಚಿಟ್ಬಿಡ್ರಿ, ಒಂದು ಪ್ಲೇಟನ್ನು ಮುಚ್ಚಿಟ್ಬಿಟ್ಟು ಸ್ಟೀಮ್ ಮಾಡ್ಕೊಳ್ಬೇಕ್ರಿ ಒಂದು 20 ನಿಮಿಷ. ಬರೀ ಇವಾಗ ಸ್ಟೀಮ್ ಆಗಿದ್ದೆ ನೋಡಿರಿ, ಎಷ್ಟು ಚಂದ ಸ್ಟೀಮ್ ಆಗೈತೆ ನೋಡಿರಿ. ಈ ಒಂದು 20 ನಿಮಿಷ ಸ್ಟೀಮ್ ಮಾಡಿದಾದ್ಮೇಲೆ ಆ್ಯಪಲ್ ಮತ್ತು ಬೀಟ್ರೂಟ ಮೆತ್ತಗಾಗ್ತೈತೆ ರೀ ಫುಲ್ಲು. ನೀವು ಕೈಲೇ ಸ್ಮ್ಯಾಶ್ ಅಂತೂ ಮಾಡೋಕ್ಕಾಗಲ್ಲ. ಸೊ ಅದನ್ನು ನಾವು ಏನು ಮಾಡಬೇಕಪ್ಪ ಅಂತಂದ್ರೆ ಒಂದು ಮಿಕ್ಸಿ ಜಾರನ್ನು ತೊಗೊಂಡು ಅದನ್ನು ಸ್ವಲ್ಪ ಆರಕ್ಕೆ ಬಿಡ್ಬೇಕ್ರೆ, ಸ್ವಲ್ಪ ಬಿಸಿ ಇರ್ತನ ಹಾಕಕ್ಕೆ ಹೋಗ್ಬೇಡ್ರಿ. ಅದು ಆರಲಿ. ಆರಾದ್ಮೇಲೆ ನಾವೇನು ಮಾಡ್ಬೇಕು, ಮಿಕ್ಸರ್ ಜಾರೊಳಗೆ ಅದನ್ನೆಲ್ಲ ಹಾಕ್ಕೊಂಡು ಒಂದೆರಡು ಏಲಕ್ಕಿಯೂ ಹಾಕೋಬೋದು, ಏಲಕ್ಕಿ ಪೌಡ್ರನ್ನು ಹಾಕ್ಕೊಳ್ಬೋದು. ಆಮೇಲೆ ಒಂದು ಅರ್ಧ ನಿಂಬೆ ಹಣ್ಣಿನ ರಸ ಹಾಕೋಬೇಕು ನೋಡಿರಿ. ಮತ್ತು ಇದ್ರೊಳಗೆ ನಾವು ಖರ್ಜೂರನು ಇದ್ರೊಳಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೋಬೋದು ಅಥವಾ ಸಪ್ರೇಟಾಗಿಯೂ ಮಾಡ್ಕೊಳ್ಬೋದು. ನಾನೇ ಸಪ್ರೇಟಾಗಿ ಮಾಡ್ಕೊಂಡಿದ್ದೀನಿ ರೀ. ಓಕೆ, ನೋಡ್ರಿ, ನೋಡತ್ತೀರಿ ಪೇಸ್ಟ್ ಎಷ್ಟು ಚಂದ ಆಗೈತಿ ಅಂತ ಹೇಳಿ. ಇವಾಗ ನೋಡಿರಿ ಪೇಸ್ಟ್ ಭಾಳ ಚಂದ ಆಗೈತಿ, ಚಂದ ಕಾಣಿಸ್ಲಿಕ್ಕತ್ತದಲ್ರಿ ಇದು. <laughs> ಬರ್ರಿ ಇವಾಗ ಮತ್ತೊಂದು ಕಡೆ ನಾವು ಒಲೆ ಮೇಲೆ ಕಡಾಯಿ ಇಟ್ಕೊಂಡೇವಿ. ಕಡಾಯಿ ಒಳಗೆ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡೇನಿ ರೀ. ನೀರು ಹಾಕ್ಕೊಂಡು 1 ಕಪ್ ಆಗುವಷ್ಟು ನಾನು ಸಕ್ಕರೆನ ಹಾಕ್ಕೊಂಡೇನಿ ರೀ. ಸಕ್ಕರೆನ ಪೂರ ಪಾಕ್ ಮಾಡೋದೇನು ಬ್ಯಾಡ್ರಿ, ಅದು ಮೇಲೆ ನೊರೆ ನೊರೆ ಬರ್ತೈತಲ್ರಿ, ಅಂದ್ರೆ ಸಕ್ಕರೆ ಎಲ್ಲ ಪೂರ ಕರಗಬೇಕ್ರಿ. ಕರಗೋವರೆಗೂ ಮಾತ್ರ ನಾವೇನು ಮಾಡ್ಬೇಕ್ರಿ ಅಂತಂದ್ರೆ ಅದನ್ನು ಈ ಥರ ತಿರ್ಗಿಸ್ತಾನೇ ಇರ್ಬೇಕ್ರಿ. ಓಕೆ, ಇದ್ರೊಳಗೆ ನಾವು ಒಂದು ಸ್ವಲ್ಪ ಸ್ವಲ್ಪ ಉಪ್ಪನ್ನು ಹಾಕೊಳ್ಳೋಣ ರೀ. ಉಪ್ಪನ್ನ ಹಾಕ್ಕೊಂಡೇನ್ರಿ, ಅದನ್ನ ಉಪ್ಪನ್ನು ಹಾಕೊಳ್ಳೋಣ ರೀ. ಓಕೆ, ಉಪ್ಪು ಹಾಕ್ಕೊಂಡು ಆದ್ಮೇಲೆ ನಾವು ಏನು ಮಾಡಬೇಕಪ್ಪ ಅಂತ ಈ ಥರ ನೊರೆ ನೊರೆ ಬರ್ತೈತ್ರಲ್ಲ, ಆವಾಗ ನಾವು ರುಬ್ಬಿರೋ ಪೇಸ್ಟನ್ನು ಅಂದರೆ ಇದು ಬೀಟ್ರೂಟ್ ಆ್ಯಂಡ್ ಆ್ಯಪಲ್ ಪೇಸ್ಟನ್ನು ನಾವು ಏನು ಮಾಡಬೇಕಪ್ಪ ಅಂತಂದ್ರೆ ಇದ್ರೊಳಗೆ ಹಾಕೋಬೇಕು ನೋಡಿರಿ. ಇದ್ರೊಳಗೆ ಈ ಥರ ಎಲ್ಲ ಹಾಕೊಂಡು ಆದ್ಮೇಲೆ ನಾವು ಏನು ಮಾಡಬೇಕಪ್ಪ ಅಂತ ಸ್ವಲ್ಪನೂ ಕೈ ಬಿಡ್ದೇನೆ ತಿರ್ಗಿಸ್ತಾನೇ ಇರ್ಬೇಕ್ರಿ. ಈ ಥರ ತಿರ್ಗಿಸ್ಕೋತಾನೆ ಇರ್ಬೇಕ್ರಿ. ಅದು ತಿರ್ಗಿಸ್ದಂಗೆ ತಿರ್ಗಿಸ್ದಂಗೆ ಏನಾಗುತ್ತಪ್ಪ ಅಂತಂದ್ರೆ ಗಟ್ಟಿ ಆಗ್ತಾ ಬರುತ್ತೆ ರೀ. ಓಕೆ, ಗಟ್ಟಿ ಆಗ್ತಾ ಬರುತ್ತೆ. ಆಮೇಲೆ ಶೈನಿಂಗ್ ಕೊಡೋಕೆ ಸ್ಟಾರ್ಟ್ ಆಗುತ್ತೆ. ಓಕೆ, ಶೈನಿಂಗ್ ಇವಾಗ ನಾವು ಏನು ಮಾಡಬೇಕಪ್ಪ ಅಂತಂದ್ರೆ ಖರ್ಜೂರನ ಸಣ್ಣ ಮಾಡ್ಕೊಂಬರ್ಬೇಕು ನೋಡ್ರಿ. ಈ ಥರ ಸಣ್ಣ ಆದಮೇಲೆ ನಾವು ಇನ್ನು ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಮಾಡ್ಕೊಂಡು ಮತ್ತೆ ನಾವು ಅದನ್ನು ತಿರುಗಿಸ್ಕೊತಾನೆ ಇರ್ಬೇಕ್ರಿ. ನೋಡತ್ತಿರಲ್ಲ ಎಷ್ಟು ಚಂದ ಆಗೈತಿ ಅಂತ ಹೇಳಿ, ಭಾಳ ಮಸ್ತ್ ಆಗತ್ತೆ ರೀ. ಹಂಗೆ ಸೇಮ್ ಅಂಗಡ್ಯಾಗ ಸಿಗ್ತೈತಲ್ರಿ ಜಾಮ, ಅದೇ ಥರ ಆಗ್ತೈತೆ ರೀ. ಮತ್ತು ಸುಮ್ಮನೆ ಯಾಕ್ರಿ ನಾವು ಅಂಗಡ್ಯಾಗ ತೊಗೊಂಡ ಯಾಕೆ ಕೆಮಿಕಲ್ ಯೂಸ್ ಮಾಡಿರ್ತಾರೋ ಏನೋ. ಸೊ ಅದೇ ಥರ ನಾವು ಮನೇಲೇ ಟ್ರೈ ಮಾಡಿದರೆ ನಾವು ನಮಗೂ ಹೊಸ್ದಾಗಿ ಏನಾದರೂ ಕಲ್ತಂಗೆ ಆಗುತ್ತಾ, ಮತ್ತು ಹುಡುಗರಿಗೂ ಮೊದಲೇ ಜಾಮು ಅದು ಇದು ಅಂದರೆ ತುಂಬ ಇಷ್ಟಪಡ್ತಾರಲ್ರಿ. ಸೊ ಅದಕ್ಕೆ ಅವ್ರಿಗೂ ಒಂಥರ ಹೊಸದಾಗಿ ಇದಾಗುತ್ತೆ, ಟೇಸ್ಟ್ ಕೊಡುತ್ತೆ. ಮತ್ತು ಬೀಟ್ರೂಟ ಆ್ಯಪಲ್ ತಿನ್ನದೇ ಇರೋರು ಕೂಡ ಬೀಟ್ರೂಟ್ ಆ್ಯಪಲ್ ತಿಂತಾರೆ ರೀ. ಆಮೇಲೆ ಇದನ್ನು ಬ್ರೆಡ್ ಜೊತೆಗೆ ಅಥವಾ ನಾವು ಮತ್ತು ಚಪಾತಿ ಜೊತೆಗೆ ಹಚ್ಕೊಂಡು ತಿನ್ಬೋದು, ಈವನ್ ದೋಸೆ ಜೊತೆಗೂ ಹಚ್ಕೊಳ್ಬೋದು. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಎಷ್ಟು ಚಂದ ಬಂದೈತಿ, ಕಲರ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಓಕೆ, ಇದರಲ್ಲಿ ಯಾವ ಕಲರನ್ನು ನಾವು ಮಿಕ್ಸ್ ಮಾಡೇ ಇಲ್ಲ ರೀ. ಓಕೆ, ನ್ಯಾಚುರಲ್ ಆಗಿ ನಾನು ಬೀಟ್ರೂಟ್ ಹೇಗಿರುತ್ತಲ್ಲ ಅದನ್ನೇ ತೊಗೊಂಡು ಹಾಕಿದ್ದೀನಿ ರೀ. ಮತ್ತು ನಾನು ಇದರಲ್ಲಿ ಬರೀ ನೀವು ಬೀಟ್ರೂಟ್ ಜಾಮೂನು ಮಾಡ್ಕೊಳ್ಬೋದು ಅಥವಾ ಸಪ್ರೇಟಾಗಿ ಆ್ಯಪಲ್ ಜಾಮೂನು ಮಾಡ್ಕೊಳ್ಬೋದು. ಬಟ್ ನಾನೇನು ಮಾಡಿದ್ದೀನಿ ಅಂದರೆ ಎರಡನ್ನೂ ಮಿಕ್ಸ್ ಮಾಡಿ ಮಾಡಿದ್ದೀನಿ. ನೀವು ಎರಡನ್ನೂ ಮಿಕ್ಸ್ ಮಾಡಿ ಮಾಡೋದ್ರಿಂದ ಟೇಸ್ಟ್ ಇನ್ನೂ ಚೇಂಜ್ ಕೊಡುತ್ತೆ ರೀ. ಅದು ಬರೀ ಬೀಟ್ರೂಟ್ ಅಂತ ಬೀಟ್ರೂಟ್ ಬೀಟ್ರೂಟ್ ಥರನ ಕೊಡುತ್ತೆ, ಆ್ಯಪಲ್ ಆ್ಯಪಲ್ ಥರ ಎರಡೂ ಮಿಕ್ಸ್ ಮಾಡೀನಲ್ರಿ. ಸೊ ಟೇಸ್ಟ್ ತುಂಬ ಚೆನ್ನಾಗಿ ಕೊಡುತ್ತೆ ರೀ. ಪೂರ್ತಿ ಗಟ್ಟಿ ಆಗೋವರೆಗೂ ನೀವು ಅದನ್ನು ತಿರುಗಿಸ್ತಾನೆ ಇರ್ಬೇಕು ರೀ ಅದು. ಓಕೆ, ಇವಾಗ ನೋಡಿರಿ ಇಷ್ಟು ಗಟ್ಟಿ ಆಗೈತಲ್ರಿ. ಓಕೆ, ನಾವು ಇವಾಗ ಗ್ಯಾಸನ್ನು ಆಫ್ ಮಾಡ್ಕೊಂಡು ಕಡಿಮೆ ಫ್ಲೇಮ್ ಒಳಗೆ ಮಾಡ್ಕೊರೆ, ಮತ್ತು ಜಾಸ್ತಿ ಫುಲ್ ಇಡ್ಲಿಕ್ಕೆ ಹೋಗ್ಬೇಡ್ರಿ. ಅಷ್ಟು ಕಡಿಮೆ ಫ್ಲೇಮಲ್ಲಿ ಮಾಡಿ ಇಟ್ಕೊಂಡು ಇವಾಗ ಗ್ಯಾಸನ್ನು ಆಫ್ ಮಾಡಿ ಅದನ್ನ ಪೂರ್ತಿ ಆರ್ಲಿಕ್ಕೆ ಬಿಡಿರಿ. ಓಕೆ, ಪೂರ್ತಿ ಆದ್ಮೇಲೆ ಅದನ್ನು ಒಂದು ಡಬ್ಬ ಒಳಗೆ ಸ್ಟೋರ್ ಮಾಡ್ಕೊಂಡು ನಾವು ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು ರೀ. ಒಂದು 15-20 ದಿನ ಇಟ್ಕೊಳ್ಬೋದು, ನಡೆಯುತ್ತೆ. ತಿಂಗಳು ಕೂಡ ಇಟ್ಕೊಬೋದು. ಓಕೆ, ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.